ನಂದಗೋಕುಲ ಸೀರಿಯಲ್ನ ಇಂದಿನ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಬನ್ನಿ ಈ ಒಂದು ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನಿಮಗೂ ಕೂಡ ನಂದಗೋಕುಲ ಸೀರಿಯಲ್ ಅಂದರೆ ತುಂಬಾನೇ ಇಷ್ಟನಾ? ಹಾಗಿದ್ರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ನೀಡಿ ಮತ್ತು ನಿಮ್ಮ ನೆಚ್ಚಿನ ಕ್ಯಾರೆಕ್ಟರ್ ಯಾವುದು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಈ ಕಡೆ ನೋಡಿದ್ರೆ ಹೇಳ್ತಾ ಇರ್ತಾನೆ, ಅಷ್ಟಕ್ಕೂ ಮಾಧವಣ್ಣನ ಆ ಹುಡುಗಿ ಆ ರೀತಿ ಅಂತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗಾಗಲೇ ಅಲ್ಲೇ ಇದ್ದ ಮೀನಾ ಹೇಳೋಕೆ ಸ್ಟಾರ್ಟ್ ಮಾಡ್ತಾಳೆ, ಹೌದು ಕಣ್ರಿ, ಮತ್ತೆ ಎಲ್ಲ ಹುಡುಗಿರು ಕೂಡ ನಂತರ ಒಳ್ಳೆ ಒಳ್ಳೆ ಇರ್ತಾಳೆ ಅಂತ ನೀವು ಹೇಗೆ ಅನ್ಕೊಂಡ್ರಿ ಹೇಳಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಅವನಿಗೆ ತುಂಬಾ ಖುಷಿಯಾಗಿ ಅವಳನ್ನ ಹಗ್ ಮಾಡ್ಬಿಡ್ತಾನೆ. ಆಗ ಮತ್ತೆ ಹೇಳ್ತಾ ಇರ್ತಾನೆ, ಅಯ್ಯೋ ನಾನು ಆಂಜನೇಯನ ಭಕ್ತ, ನಿನ್ನನ್ನ ಹೇಗೆ ಹಗ್ ಮಾಡಿದೆ ಅಂತ ಹೇಳ್ಬಿಟ್ಟು ಮತ್ತೆ ಮೀನನ್ನ ದೂರ ತಳ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಇಲ್ಲಿ ಈ ಕಡೆ ನೋಡಿದ್ರೆ ಮಾಧವ ತುಂಬಾನೇ ಬೇಜಾರಾಗಿ ಮೇಲೆ ಬಂದು ನಿಂತ್ಕೊಂಡಿರ್ತಾನೆ. ಇನ್ನು ಇಬ್ರು ತಮ್ಮಂದ್ರು ಕೂಡ ಅಲ್ಲಿಗೆ ಬಂದ ತಕ್ಷಣ ನೋಡ್ತಾ ನಿಂತಿರ್ತಾನೆ. ಏನ್ರೋ ಈ ಟೈಮಲ್ಲಿ ಮೇಲೆ ಬಂದಿದ್ದೀರಾ, ಏನಾಯ್ತು, ಏನ್ ವಿಚಾರ ಅಂತ ಕೇಳಿದಾಗ ಅಷ್ಟೊತ್ತಿಗಾಗ್ಲೇ ಒಬ್ರಾದ ಮೇಲೆ ಒಬ್ರು ಸಮಾಧಾನ ಮಾಡೋಕೆ ಅಂತ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗಾಗ್ಲೇ ಮಾಧವ ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ, ಎಲ್ಲವೂ ಕೂಡ ಸತ್ಯನೇ ಇದೆ, ಅಷ್ಟಕ್ಕೂ ಆ ಹುಡುಗಿ ಹೇಳಿದ್ದು ಕೂಡ ಸತ್ಯನೇ ಅಲ್ವಾ, ನಾನು ನಿಜವಾಗ್ಲೂ ಕೂಡ ಈಗ ಔಟ್ಡೇಟೆಡ್ ಆಗಿದ್ದೀನಿ ಕಣ್ರು, ನನ್ನ ಔಟ್ಡೇಟೆಡ್ ಆಗಿದ್ದೀನಿ ಅಂತ ಗೊತ್ತಿದ್ರು ಕೂಡ ಯಾರು ನನ್ನನ್ನು ಮದುವೆ ಆಗ್ತಾರೆ ಹೇಳಿ, ಇವಾಗ ನಾನು ಆಲ್ರೆಡಿ ಔಟ್ಡೇಟೆಡ್ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗಾಗಲೇ ಅಲ್ಲೇ ಇದ್ದ ಅವ್ರ ತಮ್ಮಂದ್ರು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನೀನು ಆ ರೀತಿ ಯಾಕೆ ಅನ್ಕೊಂತಿದೀಯಾ ಅಣ್ಣ, ಆ ರೀತಿ ಏನು ಇರೋದಿಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ ಡೈರೆಕ್ಟಾಗಿ ಅಲ್ಲಿಗೆ ಅಮೂಲ್ಯ ಬಂದ್ಬಿಡ್ತಾಳೆ. ಇನ್ನು ಅಮ್ಮು ಬಂದವಳೆ, ಭಾವ ನಂಗೆ ಗೊತ್ತು ನಿಮ್ಮನ್ನು ನಾನು ಬೇಜಾರು ಮಾಡ್ತಿದ್ದೀನಿ ಅಂತ, ಆದರೂ ಕೂಡ ನನಗೆ ನೀವು ಕದ್ ಕೇಳಿಸ್ಕೋಬೇಕು ಅಂತ ಇರಲಿಲ್ಲ, ಬಟ್ ಅಲ್ಲಿ ನಿಂತ್ಕೊಂಡಿದ್ದೆ ನೀವು ಹೇಳ್ತಿರೋದು ಕೇಳಿಸ್ತು, ಆದರೆ ನನ್ನ ಕಡೆಯಿಂದ ಒಂದು ಮಾತನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿಗಾಗಲೇ ಅಮ್ಮು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಭಾವ ನೀವು ಅಂದ್ಕೊಂಡಿರ್ಬೋದು ಸ್ಟೈಲಾಗಿ ಸ್ಪೈಕ್ ಹೇರ್ ಮಾಡಿಕೊಂಡು ಮತ್ತು ನೋಡೋಕ್ಕೆ ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡು ಮತ್ತು ಯಾವಾಗಂದರೆ ಆ ರೀತಿಯಾಗಿ ತಿರುಗಾಡ್ತಾರಲ್ಲ ಅವರು ನಿಜವಾಗ್ಲೂ ಕೂಡ ಹುಡುಗಿರಿಗೆ ಇಷ್ಟ ಆಗ್ತಾರೆ ಅಂತ. ಆದರೆ ಆ ರೀತಿಯಾಗಿರುವಂಥ ಹುಡುಗರಿಗೆ ಯಾವುದೇ ಕಾರಣಕ್ಕೂ ಕೂಡ ಸ್ವಲ್ಪನೂ ಕೂಡ ಕಾಮನ್ ಸೆನ್ಸ್ ಇರೋದಿಲ್ಲ ಮತ್ತು ಹುಡುಗಿರಿಗೆ ಆ ಹುಡುಗರು ಅಂದರೆ ನಿಜವಾಗ್ಲೂ ಕೂಡ ಇಷ್ಟ ಆಗೋದಿಲ್ಲ. ನೈಂಟಿ ಫೈವ್ ಪರ್ಸೆಂಟ್ ಹುಡುಗಿರಿಗೆ ನಿಮ್ಮಂತ ಇರೋ ಸಿಂಪಲ್ ಹುಡುಗನೇ ಇಷ್ಟ ಆಗೋದು ಅಂತ ಹೇಳಿ ಹೇಳ್ತಾಳೆ. ಅದರಿಂದ ಖುಷಿ ಆಗುತ್ತೆ. ಇನ್ನು ಈ ಕಡೆ ನೋಡಿದ್ರೆ ಬೆಳಗ್ಗೆ ಆದ ತಕ್ಷಣ ನಂದ ತನ್ನ ಪಾಡಿಗೆ ತಾನು ಅಂಗಡಿಗೆ ಬಂದಿರ್ತಾನೆ. ಇನ್ನು ಅಲ್ಲಿ ಪೇಪರಲ್ಲಿ ಒಂದು ಅಡ್ವರ್ಟೈಸ್ಮೆಂಟನ್ನು ನೋಡ್ತಾನೆ. ಅದೇನಪ್ಪ ಅಂತಂದರೆ ಮದುವೆ ಮೇಳ ಏರ್ಪಾಡಾಗಿರುತ್ತೆ. ಅಷ್ಟೊತ್ತಿಗಾಗಲೇ ನಂದ ಅಲ್ಲೇ ಇದ್ದ ಹನುಮಂತಂಗೆ ಹೇಳ್ಬಿಟ್ಟು, ನಾನು ಮನೆಗೆ ಹೋಗ್ಬಿಟ್ಟು ಈ ವಿಚಾರನ ಹೇಳಬೇಕು ಮೊದಲು, ನೀನು ಸ್ವಲ್ಪ ಅಂಗಡಿ ಕಡೆ ಗಮನ ಕೊಡು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಮತ್ತೆ ಅವನು ಕೂಡ ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ, ಇದು ಒಳ್ಳೆ ವಿಚಾರನೇ, ನಮ್ಮ ಮಾಧವನ್ಗೆ ಅಲ್ಲಿ ಪಕ್ಕಾ ಹೆಣ್ಣು ಸಿಕ್ಕೇ ಸಿಗುತ್ತೆ, ನೀವು ಒಂದ್ಸಲ ಹೋಗಿ ಟ್ರೈ ಮಾಡ್ಬೋದು, ಎಲ್ಲವೂ ಕೂಡ ಟ್ರೈ ಮಾಡಿದ್ದೀರಾ ಅಂತ ಇದೇನೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಅಷ್ಟೊತ್ತಿಗಾಗಲೇ ಅಮ್ಮು, ಅಯ್ಯೋ ಇವನು ಇಲ್ಲೋಡಿದ್ರೆ ಎಲ್ಲ ಕಡೆನೂ ಕೂಡ ಹರಡ್ಕೊಂಡು ಬಿಟ್ಕೊಂಡಿದ್ದಾನೆ, ಈ ಬಟ್ಟೆಗಳನ್ನು ಕಂಡ್ರೆ ನನಗೆ ಆಗೋದಿಲ್ಲ, ನಂಗೆ ಮೊದಲೇ ಓ ಸಿ ಡಿ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಅವನ ಬಟ್ಟೆಗಳನ್ನು ಕೂಡ ತೆಗೆದಾಕ್ತಿರ್ತಾಳೆ.
ಅಷ್ಟೊತ್ತಿಗಾಗಲೇ ವಲ್ಲಭ ಅಲ್ಲಿಗೆ ಬಂದ್ಬಿಟ್ಟು ನಿನ್ಗೆ ಎಷ್ಟು ಸಲ ಹೇಳಿದ್ದೀನಿ ತಾನೇ ನಾನು, ನೀನು ಯಾಕೆ ಈ ರೀತಿ ಮಾಡ್ತಿದೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗಾಗಲೇ ಮತ್ತೆ ಅಮ್ಮಗೆ ತುಂಬಾನೇ ಸಿಟ್ಟು ಬರುತ್ತೆ. ಅಯ್ಯೋ ನೀನಂತೂ ಒಂದು ಕಾಡು ಪಾಪ, ನೀನಂತೂ ಬಟ್ಟೆನ ಸರಿಯಾಗಿ ಇಟ್ಕೊಳ್ಳೋದಿಲ್ಲ, ನಾನು ಬೇಕು ಅಂತ ಹೇಳ್ಬಿಟ್ಟು ಸರಿಯಾಗಿ ಇಡ್ತಿದ್ದೀನಿ, ಮತ್ತೆ ಬಾತ್ರೂಮ್ಗೆ ಒಯ್ದು ಹಾಕ್ತಿದ್ದೀನಿ ಅಂತ ಹೇಳಿದ ತಕ್ಷಣ ಮತ್ತೆ ಅವನಿಗೆ ಸಿಟ್ಟು ಬರುತ್ತೆ. ಆಗ ಅವನು ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ, ಅಯ್ಯೋ ನಿನಗೆ ಎಷ್ಟು ಸಲ ಹೇಳಿದ್ರು ಅರ್ಥ ಆಗೋದಿಲ್ವಾ, ನನ್ನ ಬಟ್ಟೆನ ನಾನು ಹೆಂಗೆ ಬೇಕಾದರೂ ಇಟ್ಕೊಳ್ತೀನಿ, ನಿನ್ಗೆ ಯಾಕೆ ಬೇಕು ಅಂದ ತಕ್ಷಣ ಅಮ್ಮಗೆ ತುಂಬ ಅಂದರೆ ತುಂಬಾ ಸಿಟ್ಟು ಬರುತ್ತೆ. ಅವಳು ಬಕೆಟಲ್ಲಿರೋ ಬಟ್ಟೆನ ಮತ್ತೆ ಬೆಡ್ ಮೇಲೆ ಹಾಕ್ಬಿಟ್ಟು ನಿನ್ನಿಷ್ಟ ಕಾಡು ಪಾಪ, ನೀ ಏನಾದರೂ ಮಾಡ್ಕೋ ಅಂತ ಅಲ್ಲಿಂದ ಹೋಗ್ಬಿಡ್ತಾಳೆ. ಇನ್ನು ಈ ಕಡೆ ನೋಡಿದ್ರೆ ನಂದ ಹೊರಗಡೆ ಪೇಪರ್ನ ಇಟ್ಕೊಂಬಂದು ಮನೆಯವ್ರನ್ನೆಲ್ಲರನ್ನು ಕೂಡ ಕರೀತಾನೆ. ಆಗ ಅವನು ಹೇಳ್ತಾ ಇರ್ತಾನೆ, ಇಲ್ಲೋಡಿ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಬಂದಿದೆ, ನಾವು ಮಾಧವನ್ಗೋಸ್ಕರ ಹುಡುಗಿ ಹುಡುಕ್ತಿದ್ವಲ್ವಾ, ಈ ಒಂದು ಮೇಳಕ್ಕೆ ಹೋದ್ರೆ ಸಾಕು ನಮಗೆ ಹುಡುಗಿರ್ ಸಿಗ್ತಾರೆ ಅಂತ ಹೇಳಿ ಹೇಳ್ತಾರೆ. ಅದಾದ್ಮೇಲೆ ಅಲ್ಲಿದ್ದ ಮೀನಂಗೆ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಅಯ್ಯೋ ಒಳ್ಳೇದೇ ಆಯ್ತಲ್ಲ ಮಾವ, ನಾವು ಹುಡುಕ್ತಾ ಇರೋದು ಹೆಣ್ಣನ್ನೇ ತಾನೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗಾಗ್ಲೇ ಮಾಧವ ಹೇಳ್ತಾನೆ, ಅಪ್ಪ ನಾನು ಹೇಳಿದ್ನಲ್ವಾ ಬೇಡ ಈ ಮದುವೆ ಅದೆಲ್ಲ ಅಂತ ಹೇಳಿ ಹೇಳ್ತಾನೆ. ಅಷ್ಟೊತ್ತಿಗಾಗ್ಲೇ ನಂದನ್ಗೆ ಸಿಟ್ಟು ಬಂದ್ಬಿಟ್ಟು ನಿನಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವೇನೋ, ಸುಮ್ಮನೆ ಮದುವೆ ಆಗಬೇಕು ಅಂದರೆ ಆಗಬೇಕು ಅಷ್ಟೇ ಅಂತ ಹೇಳಿ ಫೋರ್ಸ್ ಮಾಡಿಬಿಡ್ತಾನೆ. ಅಷ್ಟೊತ್ತಿಗಾಗ್ಲೇ ಮಾಧವ ಸೈಲೆಂಟ್ ಆಗಿರ್ತಾನೆ. ಇನ್ನು ಅಲ್ಲೇ ಇರುವಂಥ ಅವ್ರ ಮಾವ, ನೋಡಮ್ಮ ಮೀನಾ, ಇದನ್ನ ಸ್ವಲ್ಪ ರಿಜಿಸ್ಟ್ರೇಷನ್ ಅಂತ ಮಾಡು ಅಂತ ಹೇಳಿ ಹೇಳ್ತಾರೆ. ಅದಾದ್ಮೇಲೆ ಅಲ್ಲೇ ಇರುವಂಥ ಮೀನಾ, ಸರಿ ಆಯಿತು ಭಾವ ರಿಜಿಸ್ಟ್ರೇಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರಿಜಿಸ್ಟ್ರೇಷನ್ನ ಮಾಡ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಮಾಧವ ನನಗೆ ಮದುವೆ ಬೇಡ ಅಂದ ತಕ್ಷಣ ನಂದಂಗೆ ತುಂಬಾನೇ ಸಿಟ್ಟು ಬಂದು ಹೇಳಿದ ತಕ್ಷಣ ಅದಾದಮೇಲೆ ಮಾಧವ ಒಪ್ಕೊಳ್ತಾನೆ. ಸರಿ ಆಯಿತು ನಾನು ಮದುವೆ ಆಗ್ತೀನಿ, ನೀವು ಹೇಳಿರೋ ಹುಡುಗಿನೇ ಮದುವೆ ಆಗ್ತೀನಿ ಅಂತ ಹೇಳಿ ಹೇಳ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಅಷ್ಟಕ್ಕೂ ನಾವು ಈ ಮೇಳಕ್ಕೆ ಹೋದರೆ ನಮಗೇನಾದರೂ ಲಾಸ್ ಆಗುತ್ತಾ? ಇಲ್ಲ ತಾನೇ, ಅಲ್ಲಿ ತುಂಬ ಜನ ಹುಡುಗಿರಿರ್ತಾರೆ, ಒಂದೆರಡು ಹುಡುಗಿರು ನಿನ್ನನ್ನು ರಿಜೆಕ್ಟ್ ಮಾಡಿದ್ರೆ ಅಂತ ಹೇಳಿಬಿಟ್ಟು ನೀನು ಈ ರೀತಿ ಬೇಜಾರು ಮಾಡಿಕೊಂಡ್ರೆ ಹೇಗೆ ಮಾಧವ ಅಂತ ಹೇಳಿ ಅವ್ರ ಅಮ್ಮ ಕೂಡ ಆ ಮಾಧವನ್ನ ಸಮಾಧಾನ ಮಾಡ್ತಿರ್ತಾಳೆ. ಇನ್ನೂ ಈ ಕಡೆ ನೋಡಿದ್ರೆ ರಶ್ಮಿ, ನಾನು ನಾಳೆ ಅಮ್ಮ ಕೊಡ್ಸಿರೋ ಪಿಂಕ್ ಡ್ರೆಸ್ ಹಾಕೊಂಡ್ಬರ್ತೀನಿ ಅಣ್ಣನಿಗೆ ಹುಡುಗಿ ನೋಡೋದಕ್ಕೆ ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗಾಗಲೇ ನಂದ ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ, ಅಯ್ಯೋ ಎಲ್ಲರೂ ಹೋಗೋದು ಬೇಡ, ಮನೆ ಮಂದಿ ಎಲ್ಲ ಸುಮ್ಮನೆ ಯಾಕೆ, ಇದು ಕೇವಲ ಮೇಳ ತಾನೆ ಅಂತ ಹೇಳಿ ಹೇಳ್ತಾಳೆ. ಸುಮ್ಮನೆ ಎಲ್ಲರೂ ಹೋಗಿ ಅಲ್ಲಿ ಗಜಿಬಿಜಿ ಆಗೋದು ಬೇಡ, ನಾನು ಮತ್ತೆ ಮಾಧವ ಇಬ್ಬರೇ ಹೋಗ್ತೀವಿ ಅಂದ ತಕ್ಷಣ ಅಯ್ಯೋ ನೀವಿಬ್ಬರೇನಾ ಅಂತ ಕೇಳಿದ ತಕ್ಷಣ ಅಲ್ಲ ಬೇಡ ಬೇಡ, ನಾನು ನೀನು ಅಂದರೆ ನಂದನ ಹೆಂಡತಿ ಮತ್ತು ನಂದ, ಅದ್ರ ಜೊತೆಗೆ ಮೀನಾ, ನೀನು ಸ್ವಲ್ಪ ಚಾಲಾಕಿದೆಯಮ್ಮ, ನೀನು ಕೂಡ ನಮ್ಮ ಜೊತೆ ಬಾ ಅಂತ ಹೇಳಿದ ತಕ್ಷಣ ತುಂಬ ಮೀನಾಗೆ ತುಂಬ ಖುಷಿ ಆಗ್ಬಿಡುತ್ತೆ. ಅಯ್ಯೋ ಮಾವ ನನ್ನನ್ನು ಎಷ್ಟೊಂದು ಟ್ಯಾಲೆಂಟೆಡ್ ಇದೆಯಾ ಅಂತ ಹೇಳಿದ್ರು ಅಂತ ಹೇಳಿ. ಇನ್ನು ಈ ಕಡೆ ನೋಡಿದ್ರೆ ವಲ್ಲಭ ನೋಡ್ತಾ ಇರ್ತಾನೆ, ಅಮ್ಮು ತುಂಬಾನೇ ಚಳಿಯಾಗಿ ಮಲ್ಕೊಂಡಿರ್ತಾಳೆ. ಆಗ ಅವಳು ಮಲ್ಕೊಂಡಿರೋದನ್ನ ನೋಡಿ ಇನ್ನೇನೋ ಅವಳನ್ನ ಎಬ್ಸೋಕೆ ಹೋಗಬೇಕು ಅನ್ನೋಷ್ಟರಲ್ಲಿ ಅವಳು ದಪ್ ಅಂತ ಎದ್ಬಿಡ್ತಾಳೆ. ಅದಾದಮೇಲೆ ಅವಳು ಏನು ಮಾಡ್ತಿದೀಯಾ ನೀನು, ನನ್ನ ಹತ್ರ ಏನಕ್ಕೆ ಬಂದಿದೀಯಾ ಇಂಥ ಒಂದು ರಾತ್ರಿಲಿ ಅಂತ ಹೇಳಿ ಜೋರು ಮಾಡಿ ಕೇಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಅವನು ಹೇಳೋಕೆ ಸ್ಟಾರ್ಟ್ ಮಾಡ್ತಾನೆ, ನೀನು ತುಂಬಾನೇ ಚಳಿಯಲ್ಲಿ ನಡುಗ್ತಾ ಇದ್ದಲ್ವಾ, ನಿನಗೆ ಏನಾಗಿದೆ ಅಂತ ನೋಡೋಕೆ ಬಂದೆ ಅಷ್ಟೇ, ಅದನ್ನು ಬಿಟ್ಟು ಬೇರೇನೂ ಇಲ್ಲ, ಯಾಕೆ ಈ ರೀತಿಯಾಗಿ ರಾಕ್ಷಸಿರ ಥರ ಆಡ್ತಾ ಇದೀಯಾ ನೀನು, ಅಷ್ಟಕ್ಕೂ ನಾನು ನೀನು ಇಬ್ಬರೇ ಇದ್ರೂ ಕೂಡ ನಾನು ಈ ಪ್ರಪಂಚದಲ್ಲಿ ನಿನ್ನನ್ನು ಬಿಟ್ಟು ಬೇರೆ ಎಲ್ಲೂ ಹೋಗೋದಿಲ್ಲ ಅಂತ ನೀನು ಅನ್ಕೋಬೇಡ, ನಾನು ನಿನ್ನ ಹತ್ರಕ್ಕೂ ಕೂಡ ಸುಳಿಯೋದಿಲ್ಲ, ನಿನ್ನ ಕಡೆ ತಲೆ ಹಾಕೋ ಮಲ್ಗೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಏನೋ ತುಂಬ ಚಳಿಯಲ್ಲಿ ನೀನು ನಡುಗ್ತಾ ಇದ್ದಲ್ವಾ, ಅದಕ್ಕೆ ಬೆಡ್ ಬಿಟ್ಕೊಡೋಣ ಅಂತ ಅನ್ಕೊಂಡಿದ್ದೆ ಅಷ್ಟೇ. ನೀನು ಈ ರೀತಿಯಾಗಿ ರಂಪರಾಮಾಯಣ ಮಾಡ್ತೀಯ ಅಂದರೆ ಇಲ್ಲೇ ಬಿದ್ದಿರು, ನಾನು ನನ್ನ ಪಾಡಿಗೆ ನಾನು ಬೆಡ್ ಮೇಲೆ ಮಲ್ಕೊಳ್ತೀನಿ ಅಂತ ಅಂತಾನೆ. ಇಷ್ಟೊತ್ತಿಗಾಗಲೇ ಅಮೂಲ್ಯ ಅನ್ಕೊಳ್ತಾ ಇರ್ತಾಳೆ, ಅಯ್ಯೋ ನಾ ತಾನಾಗೆ ಕೊಡ್ತೀನಿ ಅಂತ ಬೆಡ್ಡು, ಆದರೆ ನಾನೇ ಬೇಡ ಅಂದ್ಬಿಟ್ನಲ್ಲ ಅಂತ ಹೇಳಿ ಅವಳು ಬೇಜಾರಲ್ಲೇ ಮಲ್ಕೊಳ್ತಾಳೆ. ಇನ್ನು ಈ ಕಡೆ ನೋಡಿದ್ರೆ ಅಮ್ಮು ಅಪ್ಪನಿಗೆ ಸಡನ್ನಾಗಿ ಎಚ್ಚರ ಆಗುತ್ತೆ. ಆಗ ಅವನು ಯೋಚನೆ ಮಾಡ್ತಾ ಮಾಡ್ತಾನೆ ಮೇಲೆ ಬಂದು ಹುಡ್ಕಾಡ್ತಾ ಇರ್ತಾನೆ, ಅಲ್ಲಿ ಅಮ್ಮು ಇರೋದಿಲ್ಲ. ಆಗ ಗಂಡ ಹೆಂಡತಿ ಇಬ್ಬರು ಮಾತಾಡ್ತಾ ಇರ್ತಾರೆ, ಅಲ್ಲ ಕಣ್ರಿ ಅವಳು ಆಲ್ರೆಡಿ ಹೋಗಿದ್ದಾಳೆ ಅಲ್ವಾ, ನಿಮಗೆ ಏನಕ್ಕೆ ಈ ರೀತಿಯಾಗಿ ಮತ್ತೆ ಪದೇ ಪದೇ ನೆನಪಾಗ್ತಿದೆ ಅಂದ ತಕ್ಷಣ ಅದಕ್ಕೆ ಅವನು ಅನ್ಕೊಳ್ತಾನೆ, ನಾನು ಏನು ಮಾಡಲಿ ಕಣೆ, ಎಲ್ಲರೂ ಕೂಡ ನಮ್ಮನೆಗೆ ಬಂದು ತಮ್ಮ ಮಕ್ಕಳ ಪರಿಸ್ಥಿತಿ ಮತ್ತು ಭವಿಷ್ಯದ ಬಗ್ಗೆ ನೋಡ್ಕೊಳ್ಳಿ ಅಂತ ಹೇಳಿ ಸರಿ ಮಾಡಿ ನ್ಯಾಯ ಪಂಚಾಯಿತಿ ಮಾಡಿ ಅಂತ ಕೇಳ್ತಾ ಇದ್ರು. ಆದರೆ ನನ್ನ ಮಗಳೇ ಈ ರೀತಿ ಮಾಡ್ತಾಳೆ ಅಂತ ನಾನು ಯಾವತ್ತೂ ಕೂಡ ಅಂದ್ಕೊಂಡಿರೋದಿಲ್ಲ. ಆ ನಂದನನ್ನು ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳಿ ತುಂಬಾ ಸಿಟ್ಟಾಗ್ತಾನೆ. ಇನ್ನು ಈ ಕಡೆ ನೋಡಿದ್ರೆ ತನ್ನ ಪಾಡಿಗೆ ತಾನು ರೆಡಿಯಾಗಿ ಕಾಲೇಜ್ಗೆ ಹೋಗ್ತಾ ಇರ್ತಾನೆ. ಇನ್ನು ಅಮ್ಮು ಇನ್ನೂ ಮಲ್ಕೊಂಡಿರೋದನ್ನು ನೋಡ್ಬಿಟ್ಟು ಏನಿವಳು ಮಲ್ಕೊಂಡಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಎಚ್ಚರ ಮಾಡಬೇಕು ಅನ್ನೋಷ್ಟರಲ್ಲಿ ಅವಳ ಮೈ ತುಂಬ ಅಂದರೆ ತುಂಬಾ ಬಿಸಿ ಆಗ್ಬಿಟ್ಟಿರುತ್ತೆ. ಅದನ್ನು ನೋಡಿದ ಅವನಿಗೆ ತುಂಬ ಅಂದರೆ ತುಂಬಾ ಶಾಕ್ ಆಗುತ್ತೆ. ನಂತರ ಅವನು ಹೊರಗಡೆ ಹೋಗ್ತಾ ಹೋಗ್ತಾ ಹೇಳ್ತಾ ಇರ್ತಾನೆ, ಅಯ್ಯೋ ಅತ್ತಿಗೆ ಅತ್ತಿಗೆ ಅಂತ ಹೇಳಿ ಹೊರ್ಗಡೆ ಬರ್ತಾನೆ. ಇನ್ನು ಅತ್ತಿಗೆ ಮತ್ತೆ ಅಮ್ಮ ಇಬ್ಬರು ಕೂಡ ಅಲ್ಲೇ ಇರ್ತಾರೆ. ಇನ್ನು ನೋಡಿ ಅಮ್ಮಗೆ ತುಂಬಾನೇ ಮೈ ಬಿಸಿಯಾಗಿದೆ ಅಂದ ತಕ್ಷಣ ಅಲ್ಲೇ ಇರುವಂಥ ಮೀನಾ, ಅಯ್ಯೋ ಅತ್ತೆ ನಿಮ್ಮನ್ನ ಆವಾಗಲೇ ಮಾವ ಕರೀತಾ ಇದ್ರು ಅಂತ ಹೇಳಿ ಒಂದು ಕಣ್ಣೊಡೆದು ಸನ್ನೆ ಮಾಡ್ತಾಳೆ. ಅದಕ್ಕೆ ಅವಳು, ಹೌದಲ್ವಾ ನನ್ನನ್ನು ಕರೀತಾ ಇದ್ದ, ಹೌದು ಕಣೋ ನಿಮ್ಮಪ್ಪ ಕರೀತಾ ಇದ್ದಾನೆ, ನಾನು ಹೋಗ್ತೀನಿ, ಇಲ್ಲ ಅಂದರೆ ಗೊತ್ತಲ್ವಾ ಏನಾಗುತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇನ್ನು ಅತ್ತಿಗೆ ಅಲ್ಲೇ ನಿಂತಿರೋದನ್ನ ನೋಡ್ಬಿಟ್ಟು ಹೇಳ್ತಾ ಇರ್ತಾನೆ, ನೋಡು ಅತ್ತಿಗೆ ನೀವೇ ಹೇಗಾದರೂ ಮಾಡಿ ಅವಳನ್ನ ಸಮಾಧಾನ ಮಾಡಿ, ನಾನು ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ಅವಳನ್ನ ಒಂದು ಸ್ವಲ್ಪ ನೋಡ್ಕೊಳ್ಳಿ ಅಂದ ತಕ್ಷಣ, ಅಯ್ಯೋ ನಿನಗೆ ಗೊತ್ತಿಲ್ಲೇನೋ ವಲ್ಲಭ, ನಾನು ಹೋಗ್ಬೇಕಲ್ವಾ, ನಿನಗೆ ಗೊತ್ತಿದೆ ತಾನೇ ಮೊದಲೇ, ನಾನು ಈಗ ಹೋಗಲೇಬೇಕು ಹೆಣ್ಣು ನೋಡೋದಕ್ಕೆ ಅಂತ ಹೇಳಿ ನಿನಗೆ ಗೊತ್ತಿದ್ರೂ ಕೂಡ ಹೇಳ್ತೀಯಲ್ಲ, ಅಷ್ಟಕ್ಕೂ ನಾನು ಆಫೀಸ್ಗೆ ಕಾಲ್ ಮಾಡಿ ಕೂಡ ಹೇಳೋದಿದೆ, ನಾನು ಹೋಗ್ತೀನಿ ಇವಾಗ, ನನಗೆ ಟೈಮ್ ಆಗಿದೆ, ನೀನೇ ನೋಡ್ಕೊ ನಿನ್ನ ಹೆಂಡ್ತಿನ, ನನಗೇನಕ್ಕೆ ಸುಮ್ಮನೆ ಸೆಂಟ್ರಲ್ ತೊಗೊಂಬರ್ತೀಯಾ ಅಂತ ಹೇಳಿ ಹೇಳ್ತಾಳೆ. ಇನ್ನು ಈ ಕಡೆ ನೋಡಿದ್ರೆ ಅಷ್ಟೊತ್ತಿಗಾಗಲೇ ಡಾಕ್ಟರ್ ತ ಕರ್ಕೊಂಬಂದಿರ್ತಾನೆ ಒಂದು ನಾಳಿನ ಎಪಿಸೋಡ್ನಲ್ಲಿ. ಇನ್ನು ಅವಳಿಗೆ ತುಂಬ ಅಂದರೆ ತುಂಬ ಜ್ವರ ಬಂದಿರೋದ್ರಿಂದ ಇನ್ನೇನು ಇಂಜೆಕ್ಷನ್ ಆಗಬೇಕು ಅನ್ನೋಷ್ಟರಲ್ಲಿ ಅಲ್ಲೇ ಇದ್ದ ವಲ್ಲಭಂಗೆ ತುಂಬ ಅಂದರೆ ತುಂಬಾ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾನೆ. ಅಷ್ಟಕ್ಕೂ ಡಾಕ್ಟರ್ ಇಂಜೆಕ್ಷನ್ ಹಾಕಿದ್ದಾದ್ರೂ ಯಾರಿಗೆ, ಅಲ್ಲಿ ಹಾಸ್ಪಿಟ್ಲಲ್ಲಿ ಆಗಿದ್ದಾದ್ರೂ ಏನು, ಇದೆಲ್ಲವನ್ನು ಕೂಡ ನಾಳಿನ ಎಪಿಸೋಡಲ್ಲಿ ನೋಡೋಣ. ಇನ್ನು ಮದುವೆಯಾಗೆ ಹೆಣ್ಣು ನೋಡೋದಕ್ಕೆ ಅಂತ ಬಂದಿರೋ ಮನೆಯವ್ರು ಎಲ್ರಿಗೂ ಕೂಡ ತುಂಬಾನೇ ಸಂತೋಷ ಆಗಿರುತ್ತೆ. ಇಲ್ಲಿ ಇಷ್ಟೆಲ್ಲ ಹುಡುಗಿರಿದ್ದಾರೆ ಅಂತಂದ್ರೆ ಪಕ್ಕ ನಮ್ಮ ಮಾಧವನ್ಗೆ ಒಂದಲ್ಲ ಒಂದು ಸೆಟ್ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಇನ್ನು ಅದೇ ಸಂದರ್ಭದಕ್ಕೆ ಅಲ್ಲಿ ಒಂದು ಹುಡುಗಿನ ಕೂಡ ಇಂಟ್ರಡ್ಯೂಸ್ ಮಾಡ್ತಾರೆ. ನಿಜವಾಗ್ಲೂ ಕೂಡ ಅದೇ ಹುಡುಗಿ ಮಾಧವನನ್ನ ಮದುವೆ ಆಗ್ತಾಳ ಇಲ್ವಾ, ಈ ಎಲ್ಲದರ ಬಗ್ಗೆ ನಿಮ್ಗೇನಾಗುತ್ತೆ, ನಿಮ್ಗೇನು ಅನಿಸುತ್ತೆ, ಅದೆಲ್ಲವನ್ನು ನಿಮಗೆ ನನಗೆ ಕಮೆಂಟ್ ಮೂಲಕ ತಿಳಿಸಲು ಮರೆಯದಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.